Audio Jungle.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಯಬಾಗ್ ತಾಲೂಕಿನ ಬೆಕ್ಕೇರಿ ಗ್ರಾಮ ಶಾಖೆಯ ನಾಮಫಲಕವನ್ನು ಇಂದು ಅದ್ದೂರಿಯಾಗಿ ಉದ್ಘಾಟನೆ ಮಾಡಲಾಯಿತು. ಛಲವಾದಿ ಗುರುಪೀಠ ನಿಲಜಿ ಮಹಾದೇವ ಮಹಾರಾಜರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುತ್ತಣ್ಣ ರಾಯಣ್ಣವರವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ನಾಮಫಲಕವನ್ನು ಉದ್ಘಾಟಿಸಿದರು. ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ಉದಯ್ ಮಾಳ್ಗೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಚಿನ್ ಗಟ್ಟಿ, ಶಿವು ಮದಾಳೆ, ಚಿಕ್ಕೋಡಿ ತಾಲೂಕಿನ ಸಂಚಾಲಕರು, ಚಿಕ್ಕೋಡಿ ಜಿಲ್ಲಾ ಸಂಘಟನಾ ಸಂಚಾಲಕ ಕಪಿಲ್ ಘಟ್ ಕಾಂಬ್ಳೆ, ಸುಕುಮಾರ್ ಕಾಂಬ್ಳೆ, ರಾಯಬಾಗ್ ತಾಲೂಕಿನ ಸಂಚಾಲಕರಾದ ರಮೇಶ್ ಕಾಂಬ್ಳೆ, ಅಥಣಿ ತಾಲೂಕಿನ ಸಂಚಾಲಕ ಸಾಗರ್ ಕಾಂಬ್ಳೆ, ಮಾಯಪ್ಪ ಮಾಂಗ್, ನರೇಂದ್ರ ಕಾಂಬ್ಳೆ, ಕಾನೂನು ಸಲಹೆಗಾರರು ಲಕ್ಷ್ಮಣ್ ಕಾಂಬ್ಳೆ, ಕುಮಾರ್ ದೇವರಸಿ, ಮಂಜುನಾಥ್ ಸಿಂಗ್, ಗ್ರಾಮ ಸಂಚಾಲಕರನ್ನಾಗಿ ಶಿವರಾಮೂರ್ತಿ ಕಾಂಬ್ಳೆ, ಗ್ರಾಮ ಸಂಘಟನಾ ಸಂಚಾಲಕರಾಗಿ ಸದಾಶಿವ ಕಾಂಬ್ಳೆ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಕ್ಕೇರಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ನೂರಾರು ಕಾರ್ಯಕರ್ತರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಚೌಗ್ಲ.